ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನೊಂದು ಅತಿ ಇಂಪಾರ್ಟೆಂಟ್ ಆದಂಥ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗಿದ್ದೀನಿ. ಯಾಕಂದರೆ ಇದನ್ನು ಪ್ರತಿಯೊಬ್ಬ ತಂದೆ ತಾಯಿಗಳು ಕೂಡ ತಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಅವರ ಸಕ್ಸಸ್ಸನ್ನು ನೋಡುವ ಒಂದು ಆತುರದಲ್ಲಿ ನೀವೇನಾದರೂ ಕೂಡ ಒಂದು ಎಡವಟ್ಟನ್ನು ಮಾಡಿಕೊಂಡ್ರೆ ನಿಮ್ಮ ಮಕ್ಕಳ ಭವಿಷ್ಯವನ್ನೇ ನೀವೇ ನಿಮ್ಮ ಕೈಯಾರೆ ಹಾಳು ಮಾಡ್ಕೊಳ್ತೀರಾ ಅನ್ನುವಂಥ ಒಂದು ಸಂದೇಶವನ್ನು ಈ ಸಂಚಿಕೆಯ ಮುಖಾಂತರ ನಾನು ನೀಡ್ತಾ ಇದ್ದೇನೆ. ಜೊತೆಗೆ ಈ ಸಂಚಿಕೆಯಲ್ಲಿ ಬರ್ತಿರ್ತಕ್ಕಂಥ ಸತ್ಯ ಘಟನೆ, ಅದು ಕೂಡ ಬೆಳಗಾವಿ ಜಿಲ್ಲೆಯ ಒಂದು ಕುಗ್ರಾಮದಲ್ಲಿ ಆಗಿರ್ತಕ್ಕಂಥ ನಡೆದಿರ್ತಕ್ಕಂಥ ಈ ಸತ್ಯ ಘಟನೆ, ಆ ಒಂದು ಘಟನೆಯಿಂದ ನಾನಿವತ್ತು ಈ ಸಂಚಿಕೆಯನ್ನು ಮಾಡ್ತಾ ಇದ್ದೇನೆ. ಅದು ಕೂಡ ಗೋಕಾಕ್ ತಾಲೂಕಿನ ಧರ್ಮಟ್ಟಿ ಅನ್ನುವಂಥ ಒಂದು ಗ್ರಾಮ. ಧರ್ಮಟ್ಟಿ ಅಂತಂದ್ರೇ ಹೇಳಿ ಕೇಳಿ ಒಂದು ಹಳ್ಳಿ, ಕುಗ್ರಾಮ ಅಂತಂದ್ರೂ ಅಡ್ಡಿಯಿಲ್ಲ. ಅಂಥ ಹಳ್ಳಿಯಲ್ಲಿ ಪ್ರಾಥಮಿಕ ಕನ್ನಡ ಶಾಲೆಯಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿ ಇವತ್ತು 200 ಕೋಟಿ ರೂಪಾಯಿಗಳಷ್ಟು ಸಂಸ್ಥೆಯನ್ನು ನಿರ್ಮಾಣ ಮಾಡಿ ನಾಡಿನಾದ್ಯಂತ ಕರ್ನಾಟಕದ ಪ್ರತಿ ಜಿಲ್ಲೆಗಳಿಗೂ ಕೂಡ, ಪ್ರತಿ ಜಿಲ್ಲೆಗಳಲ್ಲಿಯೂ ಕೂಡ ತನ್ನ ಒಂದು ಕೋಚಿಂಗ್ ಸೆಂಟರ್ನಲ್ಲಿ ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥ, ತರಬೇತಿಯನ್ನು ಪಡೆದಿರ್ತಕ್ಕಂಥ ಸಾವಿರಾರು ವಿದ್ಯಾರ್ಥಿಗಳನ್ನು, ಸಾವಿರಾರು ಅಧಿಕಾರಿಗಳನ್ನು, ಸಾವಿರಾರು ನೌಕರರನ್ನು ಪಡೆದಿರ್ತಕ್ಕಂಥ ಹೆಮ್ಮೆಯ ಒಂದು ಯಶೋಗಾಥೆ ಇದು. ಈ ಯಶೋಗಾಥೆಯನ್ನು ನೀವೆಲ್ಲರೂ ಕೂಡ ಪೂರ್ತಿಯಾಗಿ ನೋಡಿ. ಪೂರ್ತಿಯಾಗಿ ನೋಡಿದರೆ ನಿಮಗೂ ಕೂಡ ಒಂದು, ನೀವು ಕೂಡ ಒಂದು ಕನ್ಕ್ಲೂಷನ್ಗೆ ಬರ್ಬೋದು ಅಂತ ಒಂದು ಸಂಚಿಕೆ ಇದು. ನನ್ನ ಎಲ್ಲ ಸಂಚಿಕೆಗಳಲ್ಲಿಯೂ ಕೂಡ ಇದೊಂದು ಹೆಚ್ಚಿನ ಒಂದು ಉತ್ಕೃಷ್ಟವಾದಂಥ ಸಂಚಿಕೆ ಅನ್ನುವಂಥ ಭಾವನೆಯಿಂದ ನಾನು ಈ ಸಂಚಿಕೆಯನ್ನು ಮಾಡ್ತಾ ಇದ್ದೇನೆ. ಯಾಕಂದರೆ ಈ ಸಂಚಿಕೆಯಲ್ಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ವಿಷಯಗಳು ಕೂಡ ಸತ್ಯವಾಗಿರ್ತವೆ ಅನ್ನೋದಕ್ಕೆ ಇದು ಕೂಡ ಅದರ ಸಾಲಿನಲ್ಲಿ ಸೇರಿಕೊಳ್ಳುತ್ತೆ ಅನ್ನುವಂಥ ಒಂದು ಸತ್ಯವಾದಂಥ ಮಾತನ್ನು ಪಾಲಕರಾದಂಥ ತಂದೆ ತಾಯಿಗಳಾಗಿರ್ತಕ್ಕಂಥ ಪ್ರತಿಯೊಬ್ಬರಲ್ಲಿಯೂ ಕೂಡ ನಾನು ಇದನ್ನು ಹೇಳ್ತಾ ಇದ್ದೇನೆ. ಜೊತೆಗೆ ನಿಮ್ಮ ಮಕ್ಕಳಿಗೂ ಕೂಡ ಈ ಸಂಚಿಕೆಯನ್ನು ತೋರಿಸ್ರಿ. ಅವರು ಕೂಡ ಪೂರ್ತಿ ನೋಡಿದಾಗ ಅವರು ಕೂಡ ಒಂದು ತಮ್ಮ ಚಿತ್ತನ್ನು ಈ ಕಡೆಯೂ ಹರಿಸಬಹುದು ಅನ್ನುವಂಥ ಆಶಾಭಾವನೆಯೊಂದಿಗೆ ಈ ಸಂಚಿಕೆಯನ್ನು ನಾನು ಪ್ರಾರಂಭ ಮಾಡ್ತೀನಿ. ಸ್ನೇಹಿತರೆ, ಇದನ್ನು ನೀವೆಲ್ಲರೂ ಕೂಡ ನೀವು ನೋಡಿದರೆ ನೀವು ಒಬ್ಬರೇ ಇಟ್ಕೋಬೇಡ್ರಿ. ಈ ಸಂಚಿಕೆಯನ್ನು ಪ್ರತಿಯೊಬ್ಬರಿಗೂ ತಲುಪಿಸ್ರಿ. ನಾಡಿನ ಪ್ರತಿ ಮನೆಗೂ, ಪ್ರತಿ ವ್ಯಕ್ತಿಗೂ, ಪ್ರತಿ ವಿದ್ಯಾರ್ಥಿಗೂ, ಪ್ರತಿ ತಂದೆ ತಾಯಿಗಳಿಗೂ ಕೂಡ ಇದನ್ನು ತಲುಪಿಸ್ರಿ. ಆ ಒಂದು ಶ್ರೇಯಸ್ಸು ನಿಮಗೂ ಕೂಡ ಸಲ್ಲುತ್ತೆ. ಜೊತೆಗೆ ಆ ಒಬ್ಬ ಯಾರೋ ಒಬ್ಬ ಮಕ್ಕಳು ದೊಡ್ಡ ದೊಡ್ಡ ಉನ್ನತ ಹುದ್ದೆಯಲ್ಲಿ ಹೋದಾಗ ಅವರು ನಮ್ಮ ತಂದೆ ತಾಯಿಗಳಿಗೆ ಇಂಥವರೊಬ್ಬರು ಹೇಳಿದರು, ಅವರಿಂದ ನಾವು ಪ್ರೇರೇಪಣೆಗೊಂಡು ನಾನು ಈ ಒಂದು ಕೋಚಿಂಗ್ ಸೆಂಟ್ರಿಗೆ ಸೇರಿದೆ, ಆಮೇಲೆ ನನ್ನ ಭವಿಷ್ಯವನ್ನೇ ನಾನು ಉಜ್ವಲವಾದ ಭವಿಷ್ಯವನ್ನು ರೂಪಿಸಿಕೊಂಡೆ ಅನ್ನುವಂಥ ಮಾತುಗಳನ್ನು ಕೇಳಿದಾಗ ನಿಮಗೂ ಕೂಡ ಒಂದು ಉತ್ಸಾಹ ಬರ್ಬೋದು, ಹುಮ್ಮಸ್ಸು ಬರ್ಬೋದು, ಹೆಮ್ಮೆ ಅನ್ನಿಸ್ಬೋದು ಅಂತ ಸಂಚಿಕೆ ಇದು. ಈ ಸಂಚಿಕೆಯಲ್ಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಸಂಚಿಕೆಗಳನ್ನು ಕೂಡ ನೀವು ನೋಡ್ತಾ ಇದ್ದೀರಿ. ಇದನ್ನು ನೀವೆಲ್ಲರೂ ಕೂಡ ನೋಡಿರಿ. ಈಗ ನಾನು ನಿಮ್ಮನ್ನು ಹೆಚ್ಚು ಕೊರಿಲಿಕ್ಕೆ ಹೋಗೋದಿಲ್ಲ. ಈಗ ನಾನು ನೇರವಾಗಿ ವಿಷಯಕ್ಕೆ ಬರ್ತೀನಿ.
ಗೋಕಾಕ್ ತಾಲೂಕು, ಅದು ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಧರ್ಮಟ್ಟಿ ಎನ್ನುವಂಥ ಒಂದು ಗ್ರಾಮ. ಆ ಧರ್ಮಟ್ಟಿ ಎನ್ನುವಂಥ ಗ್ರಾಮದಲ್ಲಿ ಹಳ್ಳಿಯಲ್ಲಿ ಒಬ್ಬ ವಿದ್ಯಾರ್ಥಿ, ಅದು ಕನ್ನಡ ಪ್ರಾಥಮಿಕ ಶಾಲೆಯಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿ. ಅವನು ಹಾಗೂ ಹೀಗೂ ಧರ್ಮಟ್ಟಿಯಲ್ಲಿ ತೋಟದ ಶಾಲೆಯಲ್ಲಿ ಓದಿದ. ಆಮೇಲೆ ಅವನು ಧರ್ಮಟ್ಟಿಯಲ್ಲಿಯೂ ಕೂಡ ವಿದ್ಯಾಭ್ಯಾಸ ಮಾಡಿದ. ಆಮೇಲೆ ಹೈಸ್ಕೂಲ್ ವಿದ್ಯಾಭ್ಯಾಸವನ್ನು ಮೂಡಲಿಗೆಯಲ್ಲಿ ಅವನು ಮಾಡಿಕೊಂಡ. ಜೊತೆಗೆ ಅವರ ತಂದೆ ತಾಯಿಗಳಿಗೆ ಹೆಚ್ಚಿನ ಒಂದು ವಿದ್ಯಾಭ್ಯಾಸ ಕೊಡಿಸ್ಲಿಕ್ಕೆ ಅವರಿಗೇನು ಗೊತ್ತಿರಲಿಲ್ಲ. ಯಾಕಂದರೆ ಅವರು ರೈತಾಪಿ ವರ್ಗದಿಂದ ಬಂದಿರತಕ್ಕಂಥವ್ರು. ಹೀಗಾದಾಗ ಅವರಿಗೆ ಮಾರ್ಗದರ್ಶನವನ್ನು ನೀಡಿದವರು ಒಬ್ಬರು ಶಿಕ್ಷಕರು. ಆ ಒಂದು ಮಾರ್ಗದರ್ಶನದಿಂದ ಇವರ ಮಗನನ್ನು PUCಗೆ KCD ಧಾರವಾಡಕ್ಕೆ ಸೇರಿಸಿದರು. ಮೊದಲೇ ಕನ್ನಡ ಶಾಲೆಯಲ್ಲಿ, ಪ್ರಾಥಮಿಕ ಕನ್ನಡ ಶಾಲೆಯಲ್ಲಿ ಓದಿರ್ತಕ್ಕಂಥ ಹುಡುಗನಿಗೆ ಇಂಗ್ಲೀಷ್ ವಿದ್ಯಾಭ್ಯಾಸ ಕಬ್ಬಿಣದ ಕಡಲೆ ಅಂತಾಯಿತು. ಆದರೂ ಕೂಡ ಶ್ರಮಪಟ್ಟು ವಿದ್ಯಾಭ್ಯಾಸ ಮಾಡಿದಂಥ ಈ ವಿದ್ಯಾರ್ಥಿ ಅಲ್ಲಿಯೂ ಕೂಡ ತೇರ್ಗಡೆಯಾದ. ಮುಂದೇನು ಅನ್ನುವಂಥ ಒಂದು ಪ್ರಶ್ನೆ ಕಾಡಿದಾಗ ಯಾರೋ ಒಬ್ಬರು ಹೇಳಿದರು. ಅವರು ಕೂಡ ಇಲ್ಲ, ಇವ್ನು ನಿಮ್ಮ ಮಗನ ಇಂಜಿನಿಯರಿಂಗ್ ಮಾಡಿಸ್ರಿ ಅಂತ ಹೇಳಿದರು. ಆಮೇಲೆ ಹುಬ್ಬಳ್ಳಿಯ ಭೂಮರೆಡ್ಡಿ ಕಾಲೇಜಿಗೆ ವಿದ್ಯಾಭ್ಯಾಸ ಮಾಡಲಿಕ್ಕೆ, ಇಂಜಿನಿಯರಿಂಗ್ ಪದವಿ ಪಡೀಲಿಕ್ಕೆ ಅವನು ಅಡ್ಮಿಷನ್ನು ಮಾಡಿದ. ಅಡ್ಮಿಷನ್ ಮಾಡಿದ ಮೇಲೆ ಅಲ್ಲಿ ವಿದ್ಯಾಭ್ಯಾಸವನ್ನು ಕೂಡ ಸಂಪೂರ್ಣ ಮಾಡಿದ. ಸಂಪೂರ್ಣ ಮಾಡಿದ ಮೇಲೆ ಈ ವಿದ್ಯಾರ್ಥಿಗೆ ನಾನು ಮುಂದೆ ಏನಾದರೂ ಒಂದು ಸಾಧನೆ ಮಾಡಬೇಕು, ತಾಲೂಕಾ ಮಟ್ಟದ ಅಧಿಕಾರಿಯೋ ಜಿಲ್ಲಾ ಮಟ್ಟದ ಅಧಿಕಾರಿಯೋ ಆಗಿ ನನ್ನ ನಾಡಿನ ಜನತೆಗೆ ಸೇವೆ ಸಲ್ಲಿಸಬೇಕು ಅನ್ನುವಂಥ ಒಂದು ಉತ್ಕಟವಾದಂಥ ಬಯಕೆಯನ್ನು ಹೊಂದಿದ್ದ. ಅದನ್ನು ಪೂರೈಕೆ ಮಾಡಿಕೊಳ್ಳಲಿಕ್ಕೆ ಹೈದರಾಬಾದಿಗೆ ಹೋದ. ಹೈದರಾಬಾದಿಗೆ ಹೋಗಿ ಅಲ್ಲಿ ತರಬೇತಿಯನ್ನು ಪಡೀಬೇಕಾದ್ರೆ ಸ್ವಲ್ಪ ಅಲ್ಲಿಯ ವಾತಾವರಣ ಇವನಿಗೆ ಹಿಡಿಸಲಿಲ್ಲ, ಒಗ್ಗಿ ಬರಲಿಲ್ಲ, ಆಗಿ ಬರಲಿಲ್ಲ. ಆದಾಗ ಹಾಗಾದಮೇಲೆ ವಾಪಸ್ ತನ್ನ ಊರಿಗೆ ಬಂದ. ಬಂದಾಗ ಮುಂದೇನು ಮಾಡಬೇಕು ಅನ್ನುವಂಥ ಒಂದು ಆಲೋಚನೆಯಲ್ಲಿದ್ದಾಗ ಇವನ ಸ್ನೇಹಿತರು ಅವರಿಗೆ ಹೇಳಿದರು, ಇಲ್ಲ ಯಾಕೆ ನಾವು IAS, IPS ಹಾಗೂ KAS banking ಹಾಗೂ ಶಿಕ್ಷಕ ತರಬೇತಿ ಕೇಂದ್ರವನ್ನು ನಾವು ಪ್ರಾರಂಭ ಮಾಡಬಾರದು, ಅದನ್ನು ನೀನು ಪ್ರಯತ್ನ ಮಾಡು ಅನ್ನುವಂಥ ಒಂದು ಸಂದೇಶವನ್ನು ಮುಂದಿಟ್ಟಾಗ ಅವನಿಗೂ ಕೂಡ ಹೌದಲ್ಲ ಅನ್ನುವಂಥ ಒಂದು ಅಭಿಪ್ರಾಯಕ್ಕೆ ಬಂದ. ಬಂದ ಮೇಲೆ ಅವನು ತನ್ನ ಎಲ್ಲ ಶ್ರಮವನ್ನು ಅದಕ್ಕೆ ಧಾರೆ ಎರೆದ. ಒಂದು 10 ರೂಪಾಯಿಗಳಿಗೂ ಕೂಡ ಖರ್ಚಿಗೂ ಕೂಡ ಪರಿತಪಿಸಬೇಕಾಗಿರ್ತಕ್ಕಂಥ ಈ ಹುಡುಗ ಕೇವಲ 10 by 10 ಒಂದು ಸಣ್ಣ ಮನೆಯಲ್ಲಿ ಕೋಚಿಂಗ್ ಸೆಂಟರನ್ನು ಪ್ರಾರಂಭ ಮಾಡಿದ. ಈಗ ಆ ಕೋಚಿಂಗ್ ಸೆಂಟರ್ನಲ್ಲಿ 500 ಜನ ಸಿಬ್ಬಂದಿಗಳು ಕೆಲಸ ಮಾಡ್ತಾಯಿದ್ದಾರೆ. ಸಾವಿರಾರು ವಿದ್ಯಾರ್ಥಿಗಳು ವಿವಿಧ ಹುದ್ದೆಗಳಲ್ಲಿ, ರೆವಿನ್ಯೂ ಡಿಪಾರ್ಟ್ಮೆಂಟ್ನಲ್ಲಿ ಹಾಗೂ ಶಿಕ್ಷಣ ಕ್ಷೇತ್ರ, ಶಿಕ್ಷಣ ಇಲಾಖೆಗಳಲ್ಲಿ ಹಾಗೂ ಪೊಲೀಸ್ ಇಲಾಖೆಗಳಲ್ಲಿ ಶಿಕ್ಷಕ ತರಬೇತಿ ಹಾಗೂ ಹೆಡ್ ಮಾಸ್ಟರ್ ತರಬೇತಿ ಜೊತೆಗೆ ಪ್ರೊಫೆಸರ್ ತರಬೇತಿ ಜೊತೆಗೆ ರೆವಿನ್ಯೂ ಡಿಪಾರ್ಟ್ಮೆಂಟ್ನಲ್ಲಿ IAS, KAS ಹೀಗೆ ಹಲವಾರು ತರಬೇತಿಗಳನ್ನು ನೀಡಲಿಕ್ಕೆ ಪ್ರಾರಂಭ ಮಾಡಿದರು. ಮಾಡಿದ ಮೇಲೆ ಈಗ ಆ ಒಂದು ಅಲ್ಲಿ ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥ ಎಷ್ಟೋ ಜನ, ಸಾವಿರಾರು ಜನ ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಪ್ರತಿಯೊಂದು ಊರಿಗೆ ಹೋದರೂ ಕೂಡ ನಾನು ನಿಮ್ಮ ಕೋಚಿಂಗ್ ಸೆಂಟರ್ನಲ್ಲಿ ವಿದ್ಯಾಭ್ಯಾಸ ಮಾಡಿದೆ ಸರ್, ನನಗಿನ್ನು ಒಳ್ಳೆಯದಾಯಿತು, ನಿಮ್ಮ ಒಂದು ಉಪಕಾರವನ್ನು ನನ್ನ ಜೀವಿತದ ಅವಧಿಯವರೆಗೂ ನಾನು ಮರೆಯೋದಿಲ್ಲ ಅನ್ನುವಂಥ ಅಭಿಮಾನದ ಮಾತುಗಳನ್ನು ಹೇಳಿ ಇವರನ್ನು ಅವರು ಇನ್ನಷ್ಟು ಕೂಡ ಹುರಿದುಂಬಿಸ್ತಾ ಇದ್ದಾರೆ. ಯಾಕಂದರೆ ಯಾವುದೇ ಜಿಲ್ಲೆಗೆ ಹೋಗಿರಿ, ಯಾವುದೇ ತಾಲೂಕಿಗೆ ಹೋಗಿರಿ, ಇವರ ಒಂದು <clears throat> coaching ಸೆಂಟರ್ನಲ್ಲಿ ಕಲ್ತಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಇವರು <clears throat> ಇವತ್ತು ಉನ್ನತ ಉನ್ನತ ಹುದ್ದೆಗಳಲ್ಲಿ ಇದ್ದಾರೆ. ತಹಶೀಲ್ದಾರ್ ಇದ್ದಾರೆ, ಲೆಕ್ಚರರ್ ಇದ್ದಾರೆ, ಪ್ರೈಮರಿ ಸ್ಕೂಲ್ ಟೀಚರ್ ಇದ್ದಾರೆ, ಹೆಡ್ ಮಾಸ್ಟರ್ ಇದ್ದಾರೆ, ಆಮೇಲೆ ಪ್ರೊಫೆಸರ್ ಇದ್ದಾರೆ, ಆಮೇಲೆ DCಗಳು ಕೂಡ ಇದ್ದಾರೆ, DYSPಗಳು ಕೂಡ ಇದ್ದಾರೆ. ಇಂಥ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿಯೂ ಕೂಡ ಇವರು ತಮ್ಮ ಛಾಪನ್ನು ಮೂಡಿಸಿ ಸಾಕಷ್ಟು ಜನ, ಸಾವಿರಾರು ಜನರನ್ನು ಇವರು ಆ ಕ್ಷೇತ್ರದಲ್ಲಿಯೂ ತೊಡಗಿಸಿಕೊಳ್ಳುವಂತೆ ನೌಕರಿಯನ್ನು ಹಿಡೀಲಿಕ್ಕೆ ಇವರು ಒಂದು ಯಶೋಗಾಥೆಯಲ್ಲಿ ಇವರು ಕಂಡುಕೊಂಡಿದ್ದಾರೆ. ಹೀಗಿರಬೇಕಾದ್ರೆ ನೀವೆಲ್ಲರೂ ಕೂಡ ಈ ಒಂದು ಕೋಚಿಂಗ್ ಸೆಂಟ್ರಿಗೆ ಹೋಗ್ರಿ. ಧರ್ಮಟ್ಟಿಯವರ ಕೋಚಿಂಗ್ ಸೆಂಟ್ರ್ ಅಂತಂದರೆ ಬೇಕಾದವರು ಹೇಳ್ತಾರೆ ಧಾರವಾಡದಲ್ಲಿ. ಅಲ್ಲಿ ಹೋಗ್ರಿ, ನಿಮ್ಮ ಮಕ್ಕಳನ್ನು ನೀವು ಇಂಜಿನಿಯರ್ ಮಾಡಬೇಕು, ಡಾಕ್ಟರ್ ಮಾಡಬೇಕು, ಅದನ್ನು ಮಾಡಬೇಕು, ಇದನ್ನು ಮಾಡಬೇಕು, ಅದು ಏನು ತಪ್ಪಲ್ಲ. ಆದರೂ ಕೂಡ ಇಂಥ ಒಂದು ಕೋಚಿಂಗ್ ಸೆಂಟ್ರಿಗೆ ನಿಮ್ಮ ಮಕ್ಕಳನ್ನು ಕಳಿಸಿದರೆ ಆ ಎಲ್ಲ ಮಕ್ಕಳು ತಮ್ಮ ಭವಿಷ್ಯದ ಜೀವನದಲ್ಲಿ ಏನನ್ನಾದರೂ ಒಂದು ಸಾಧನೆ ಮಾಡಿ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ತಾಲೂಕಾ ಮಟ್ಟದ ಅಧಿಕಾರಿಗಳು, ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಹಾಗೂ DYSP, police ಇಲಾಖೆಯಲ್ಲಿ, ಶಿಕ್ಷಣ ಕ್ಷೇತ್ರಗಳಲ್ಲಿ ಅವರು ತಮ್ಮನ್ನು ತಾವು ತೊಡಗಿಸಿಕೊಂಡು ಸಮಾಜಕ್ಕೆ ಒಬ್ಬ ಸ್ಫೂರ್ತಿದಾಯಕ ವ್ಯಕ್ತಿಗಳಾಗಿ ಹೊರಹೊಮ್ತಾರೆ. ಆಮೇಲೆ ಅವರು ತಮ್ಮ ಜೀವನವನ್ನು ರೂಪಿಸ್ಕೊಳ್ತಾರೆ. ಈಗ ನಾವು ಏನು ಆಯ್ಕೆ ಮಾಡ್ಕೋಬೇಕು ಅನ್ನೋದನ್ನು ನೀವೇ ಒಂದು ನಿಮ್ಮಲ್ಲಿ ನೀವು ಪ್ರಶ್ನೆ ಹಾಕಿಕೊಳ್ಳಿ. ಹಾಗಾದಾಗ ಮಾತ್ರ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆಯ ಭವಿಷ್ಯವನ್ನು ನೀಡಬಲ್ಲಿರಿ ಅನ್ನುವಂಥ ಒಂದು ಸಂದೇಶದೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕಿಂತ ಪೂರ್ವದಲ್ಲಿ kannadiga channel YT, ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel YTಗೆ ಸಬ್ಸ್ಕ್ರೈಬ್ ಮಾಡದೇ ಇರತಕ್ಕಂಥವ್ರು ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿರಿ. ಯಾಕಂದರೆ ನನಗೆ ಒಂದು ಇನ್ನಷ್ಟು ಹುಮ್ಮಸ್ಸನ್ನು ತರ್ತೈತಿ. ಜೊತೆಗೆ ಈ ಸಂಚಿಕೆಯನ್ನು ಪ್ರತಿಯೊಬ್ಬರಿಗೂ ಕೂಡ ತಲುಪಿಸ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.